ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಹಸಿ ಪಪ್ಪಾಯ ಉಪಯೋಗಿಸ್ಕೊಂಡು ಒಂದು Variety ಆಗಿರುವಂಥ ಒಂದು recipe ಜೊತೆನೇ ಬಂದಿದ್ದೀನಿ. ನೀವು ಇದುವರೆಗೆ ರುಚಿಸಿರೋದೊಂದು ಹೊಸ recipe ಅಂತಾನೆ ಹೇಳ್ಬೋದು. ಬನ್ನಿ ನೋಡೋಣ ಇದು ಹೇಗೆ ಯಾವ ರೀತಿ ಮಾಡೋದು ಅಂತ. ನೋಡಿ, ಮೊದಲೊಂದು ನಾನೊಂದು ಪಪ್ಪಾಯ ತಗೊಂಡಿದ್ದೀನಿ. ಮೊದಲು ಇದನ್ನು ಚೆನ್ನಾಗಿ ಹೊರಗಿರೋ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಅದನ್ನೆಲ್ಲ ತೊಳೆದು ರೆಡಿ ಮಾಡಿ ತರ್ತೀನಿ ನಾನು. ನೋಡಿ, ಇದನ್ನೆಲ್ಲ ಕ್ಲೀನ್ ಮಾಡಿ ತರುವ ಮೊದಲು. ನೋಡಿ, ಇವಾಗ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಚೆನ್ನಾಗಿ ತೊಳೆದು ತಂದಿದ್ದೀನಿ ನಾನು ಪಪ್ಪಾಯ. ನೋಡಿ, ಈ ಸೈಜಲ್ಲಿ ತಗೊಂಡಿರೋದು. ಇದು ನಿಮಗೆಲ್ಲ ಬೇಕು ಅಂತ ಏನಿಲ್ಲ, ನಿಮಗೆ ಬೇಕಾದಷ್ಟು ಹಾಕ್ಬೋದು, ಇಷ್ಟು ಅಂತ ಲೆಕ್ಕ ಏನಿಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮೊದಲು ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ಳಿ. ಅಂದರೆ ಇದು ಸ್ವಲ್ಪ ಉದ್ದಕ್ಕೆ ಇದ್ದರೆ ಚೆನ್ನಾಗಿರುತ್ತೆ. ನಿಮಗೆ ಬೇಕಿದ್ರೆ ಮಧ್ಯಭಾಗದಿಂದಲೂ ಕಟ್ ಮಾಡ್ಬೋದು ಒಂದೇ, ಆವಾಗ ಉದ್ದಕ್ಕೆ ಸಿಗುತ್ತೆ. ಇದು ಇವಾಗ ನಾನು ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಉದ್ದ ಉದ್ದಕ್ಕೆ ಪೀಸ್ ಸಿಗಬೇಕು. ಇದಕ್ಕಿಂತಲೂ ಉದ್ದ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಈ ತುರಿಯುವ ಮಣೆ ಇದೆಯಲ್ವಾ, ತರಕಾರಿ ಎಲ್ಲ ತುರಿತೀವಿ, ಅದರ ಈ ಪಾರ್ಟ್ ತಗೋಬೇಕು. ಅದರಲ್ಲಿ ನಾರ್ಮಲ್ ನಾವು ಇವಾಗ ಕ್ಯಾರೆಟ್ ಎಲ್ಲ ತುರಿತೀವಿ ಆ ರೀತಿ ಅಲ್ಲ. ನೋಡಿ, ನಾವು ಕ್ಯಾರೆಟ್ ಎಲ್ಲ ಈ ರೀತಿ ತುರ್ಕೊಳ್ತೀವಲ್ವಾ, ಜಸ್ಟ್ ಈ ರೀತಿ ಏನಾದರೂ ಪಲ್ಯ ಎಲ್ಲ ಮಾಡೋದಕ್ಕೆ ಬೇಕಿದ್ರೆ ನಿಧಾನಕ್ಕೆ ಈ ರೀತಿ ತುರಿತೀವಿ ಅಲ್ವಾ. ನೋಡಿ, ಅವಾಗ ಏನು ಬರುತ್ತೆ ಅಂದರೆ ಈ ರೀತಿ ತೆಳುವಾಗಿ ಬರುತ್ತೆ. ನಮಗೆ ಈ ರೀತಿ ಎಲ್ಲ ಬೇಕಾಗಿರೋದು. ಅದೇ ಬ್ಲೇಡ್ ಉಪಯೋಗಿಸ್ಕೊಂಡು ಸ್ವಲ್ಪ ಶಕ್ತಿ ಉಪಯೋಗಿಸ್ಕೊಂಡು ನೋಡಿ ಈ ನಿಧಾನಕ್ಕೆ ಈ ರೀತಿ ತುರಿಬೇಕು. ಅವಾಗ ಏನಾಗುತ್ತೆ ಅಂದರೆ ಸ್ವಲ್ಪ ದೊಡ್ಡ ದೊಡ್ಡಕ್ಕೆ ಪೀಸ್ ಸಿಗುತ್ತೆ ನಮಗೆ. ನೋಡಿ, ಈ ರೀತಿ ಪ್ರೆಸ್ ಮಾಡಿ ತುರಿಬೇಕು. ಆವಾಗ ನೋಡಿ, ಇವಾಗ ವ್ಯತ್ಯಾಸ ನಿಮಗೆ ಗೊತ್ತಾಗ್ಬೋದು. ನೋಡಿ, ಈ ರೀತಿ ಬರುತ್ತೆ. ಅಂದರೆ ಸ್ವಲ್ಪ ನಮಗೆ ದೊಡ್ಡಕ್ಕೆ ಬೇಕು, ಅದೇ ರೀತಿ ಸ್ವಲ್ಪ ದಪ್ಪಕ್ಕೆ ಬೇಕು, ಈ ರೀತಿ ಬೇಕು ನಮಗೆ, ಪಲ್ಯ ಮಾಡೋದಿಕ್ಕಲ್ಲ. ನೋಡಿ, ಎಲ್ಲ ಕೂಡ ಇದೇ ರೀತಿ ತುರ್ಕೊಂಡಿದ್ದೀನಿ. ಇದಕ್ಕಿಂತಲೂ ಉದ್ದಕ್ಕಿದ್ರೆ ಒಳ್ಳೆ ಚೆನ್ನಾಗಿರುತ್ತೆ, ನೂಡಲ್ಸ್ ಥರ ಇರುತ್ತೆ. ನೋಡಿ, ಈ ರೀತಿ ತುರ್ಕೊಂಡಿದ್ದೀನಿ, ಕರೆಕ್ಟ್ ಆಗಿದೆ ಇದು. ಓಕೆ, ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಮಸಾಲೆ ಎಲ್ಲ ಹಾಕಬೇಕು. ಮೊದಲು ನಾನು ಹಾಕ್ತಾ ಇರೋದು ಕರಿಬೇವು, ಅಥವಾ ನಿಮಗೆ ಕೊತ್ತಂಬರಿ ಸೊಪ್ಪು ಬೇಕಿದ್ರೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬೋದು. ಆಮೇಲೆ ಒಂದು 2 ಹಸಿಮೆಣಸಿನ್ಕಾಯಿ ಉದ್ದಕ್ಕೆ ಕಟ್ ಮಾಡಿಕೊಂಡು ಹಾಕಿದ್ದೀನಿ. ಶುಂಠಿನೂ ಅದೇ ಉದ್ದಕ್ಕೆ ಕಟ್ ಮಾಡಿಕೊಂಡು ಒಂದೊಂದು ಟೀ ಸ್ಪೂನ್ನಷ್ಟು ಹಾಕ್ಕೊಳ್ಳಿ. ಆಮೇಲೆ ಒಂದು 1/4 ಟೀ ಸ್ಪೂನ್ ಅರಶಿನ ಹುಡಿ, 1 ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ, 2 ಟೀ ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ತಾ ಇರೋದು. ನಾನಿಲ್ಲಿ ಟೀ ಸ್ಪೂನಲ್ಲಿ ಹಾಕ್ತಾ ಇರೋದು, ಯಾಕಂದರೆ ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇರೋದು. ಇನ್ನು 1 ಟೀ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಒಂದು 1/4 ಟೀ ಸ್ಪೂನಷ್ಟು ಇಂಗು ಕೂಡ ಹಾಕ್ಕೊಂಡ್ಬಿಟ್ಟು ಮೊದಲು ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೀರೇನು ಇವಾಗ ಸೇರಿಸೋದು ಬೇಡ, ಇದಕ್ಕೆ ನೀರು ಜಾಸ್ತಿನೂ ಬೇಡ, ಯಾಕಂದರೆ ಪಪ್ಪಾಯದಲ್ಲೇ ಆಲ್ರೆಡಿ ಸ್ವಲ್ಪ ನೀರಿನ ಅಂಶ ಇರುತ್ತೆ, ತೇವಾಂಶ ಇರುತ್ತೆ. ನೋಡಿ, ಈ ರೀತಿ ಮೊದಲು ನಾವು ಹಾಕ್ಕೊಂಡಿರುವ ಮಸಾಲೆ ಎಲ್ಲ ಅದಕ್ಕೆ ಹಿಡಿಬೇಕು. ನೋಡಿ, ಫುಲ್ಲಾಗಿ ಮಿಕ್ಸ್ ಮಾಡ್ಕೊಂಡಿನಿ. ಇನ್ನು ಸ್ವಲ್ಪ ನೀರು ಈ ರೀತಿ ಸ್ಪ್ರೆಡ್ ಮಾಡ್ತಾ ಇರೋದು, ಜಾಸ್ತಿ ಹಾಕಬೇಡಿ, ಸ್ವಲ್ಪ, ಯಾಕಂದರೆ ಆ ಮಸಾಲೆ ಎಲ್ಲ ಒಂದಕ್ಕೊಂದು ಅಂಟಿ ನಿಲ್ಲೋದಕ್ಕೋಸ್ಕರ ಅಷ್ಟೇ, ಜಾಸ್ತಿ ಸೇರಿಸಬಾರ್ದು. ಇನ್ನೆಲ್ಲ ಮಿಕ್ಸ್ ಮಾಡಿ ನೋಡಿ, ಈ ಹದಕ್ಕೆ ಬರಬೇಕು. ಅಂದರೆ ಇದನ್ನು ಉಂಡೆ ಮಾಡೋದಲ್ಲ, ಜಸ್ಟ್ ಒಂದಕ್ಕೊಂದು ಅಂಟಿ ಸಿಕ್ಕಿದ್ರೆ ಸಾಕು.
ನೋಡಿ ಈ ರೀತಿ. ಇನ್ನು ಇದನ್ನು ಫ್ರೈ ಮಾಡೋದು ಫ್ರೀ ಆಗಿ ಬಿಟ್ಟು ಫ್ರೈ ಮಾಡಬೇಕು, ಉಂಡೆ ಮಾಡಿ ಅಲ್ಲ, ಜಸ್ಟ್ ಒಂದು ಸ್ವಲ್ಪ ತಗೋಬೇಕು, ಹಾಕಬೇಕು. ಆವಾಗ ಜಸ್ಟ್ ನಾವು ನೀರೆಲ್ಲ ಹಾಕ್ಕೊಂಡಿದ್ದೀವಲ್ವ, ಆವಾಗ ಅದು ಸ್ಪ್ರೆಡ್ ಒಂದಕ್ಕೊಂದು ಅಂಟಿ ಸಿಗುತ್ತೆ ನಮಗೆ. ನೋಡಿ ಹಾಕ್ಬಿಟ್ಟು ಎರಡು ಬದಿ ಕೂಡ ಇದನ್ನು ಫ್ರೈ ಮಾಡಬೇಕು. ಬಜ್ಜಿ ಥರ ಅಲ್ಲ ಇದು ಮಾಡೋದು. ನೋಡಿ ಎರಡು ಬದಿ ಕೂಡ ಒಂದು ಒಳ್ಳೆ ಕ್ರಿಸ್ಪಿಯಾಗಿ ಬರೋ ತನಕ ಇದನ್ನು ಫ್ರೈ ಮಾಡಬೇಕು. ಒಂದು ಸೂಪರ್ ಆಗಿರುವಂಥ ಹಸಿ ಪಪ್ಪಾಯದಲ್ಲಿ ಮಾಡಿರುವಂಥ ಒಂದು ಚಿಪ್ಸ್, ಅದು ಸಿಂಗಲ್ ಚಿಪ್ಸ್ ಅಲ್ಲ, ಒಂದು ಜಾಯಿಂಟ್ ಆಗಿರುವಂಥ ಒಂದು ಚಿಪ್ಸ್ ಅಂತಾನೆ ಹೇಳ್ಬೋದು. ಸಖತ್ತಾಗಿರುತ್ತೆ, ಖಂಡಿತ ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ. ಆಮೇಲೆ ಇದನ್ನು ಫ್ರೈ ಮಾಡುವಾಗ ಸ್ವಲ್ಪ ಜಾಸ್ತಿ ಹೊತ್ತೇ ಫ್ರೈ ಮಾಡಬೇಕು, ಆವಾಗ ಒಳ್ಳೆ ಕ್ರಿಸ್ಪಿಯಾಗಿ ಸಿಗುತ್ತೆ ನಮಗೆ. ಕ್ರಿಸ್ಪಿಯಾಗಿ ಬೇಕಿದ್ರೆ ಒಂದು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಕಪ್ಪಾಗೋ ತನಕ ಫ್ರೈ ಮಾಡಬೇಡಿ, ಅದಕ್ಕಿಂತ ಸ್ವಲ್ಪ ಒಂದು ಸ್ಟೇಜ್ ಮೊದಲು ತನಕ ಫ್ರೈ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ಸಿಗುತ್ತೆ. ನೋಡಿ ಎಲ್ಲ ಕೂಡ ರೆಡಿಯಾಗಿದೆ. ಒಂದು ಹಸಿ ಪಪ್ಪಾಯದ ಜಾಯಿಂಟ್ ಚಿಪ್ಸ್ ಅಂತ ಹೇಳ್ಬೋದು. ನೋಡಿ ಈ ರೀತಿ ಇರುತ್ತೆ. ಇದುವರೆಗೆ ನೀವು ರುಚಿಸಿರದ ಒಂದು recipe ಅಂತ ರುಚಿಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನೋಡಿ ಒಳ್ಳೆ ಕ್ರಿಸ್ಪಿ ಆಗಿರುತ್ತೆ. ಅದನ್ನು ನೋಡಿ ಯಾವ ರೀತಿ ಇದೆ ಅಂತ. ಬಿಸಿ ಬಿಸಿ ಟೀ ಜೊತೆ ತಿನ್ನೋದಿಕ್ಕಂತೂ ಸೂಪರ್ ಆಗಿರುತ್ತೆ. ಅಂದರೆ ಬಿಸಿ ಬಿಸಿಯೇ ತಿನ್ನಬೇಕು, ಆವಾಗ ಇದಕ್ಕಿಂತಲೂ ರುಚಿ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಬರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತೀರಿ, ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ಇನ್ನೊಂದು ಹೊಸ Variety ಹೆಲ್ದಿ recipe ಜೊತೆನೇ ಬರ್ತೀನಿ. Okay, thank you.